ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಸಕಲ ಸಿರಿ ಸಂಪತ್ತನ್ನು ಕೊಡುವ ಶ್ರೀ ಮಹಾಲಕ್ಷ್ಮಿಯು ಸದಾ ನಮ್ಮ ಮನೆಯಲ್ಲಿ ನೆಲೆಸಬೇಕೆಂದರೆ ನಾವು ಪ್ರತಿನಿತ್ಯ ಈ ಲಕ್ಷ್ಮೀ ರಂಗೋಲಿಯನ್ನು ದೇವರ ಮುಂದೆ ಹಾಕಬೇಕು. ಪ್ರತಿನಿತ್ಯ ಸಾಧ್ಯವಾಗದಿದ್ದರೆ ಮಂಗಳವಾರ, ಶುಕ್ರವಾರ ಹಾಗೂ ಹಬ್ಬದ ದಿನದಂದು ಈ ಲಕ್ಷ್ಮೀ ರಂಗೋಲಿಯನ್ನು ಹಾಕುವುದರಿಂದ ಧನ ಧಾನ್ಯಾದಿ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ಈಗ ಲಕ್ಷ್ಮೀ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಮೊದಲು ಆರು ಚುಕ್ಕೆಗಳ ನಾಲ್ಕು ಸಾಲನ್ನು ಬರೆಯಬೇಕು. ನೋಡಿ, ಆರು ಚುಕ್ಕೆ ನಾಲ್ಕು ಸಾಲು. ನಂತರ ಮೇಲೆ ನಾಲ್ಕು ಚುಕ್ಕೆಗಳನ್ನು, ಕೆಳಗಡೆ ನಾಲ್ಕು ಚುಕ್ಕೆಗಳನ್ನು ಇಡಬೇಕು. ನೋಡಿ, ಈ ರೀತಿ ಲಕ್ಷ್ಮೀ ರಂಗೋಲಿಯನ್ನು ಹಾಕಬೇಕು. ನಂತರ ಮಧ್ಯದಲ್ಲಿ ಶ್ರೀ ಎಂದು ಬರೆಯಬೇಕು ಹಾಗೂ ನಾಲ್ಕು ಕಡೆಗೂ ಸಹ ಶ್ರೀ ಎಂದು ಬರೆಯಲಾಗಿದೆ. ಇದನ್ನು ಸಂಸ್ಕೃತದಲ್ಲಿ ಶ್ರೀ ಎಂದು ಬರೆಯಲಾಗಿದೆ. ಉಳಿದ ಜಾಗದಲ್ಲಿ ಕನ್ನಡದಲ್ಲಿ ಶ್ರೀ ಎಂದು ಬರೆಯಲಾಗಿದೆ. ಏಕೆಂದರೆ ಜಾಗ ಸ್ವಲ್ಪ ಚಿಕ್ಕದಾಗಿದ್ದರಿಂದ ಕನ್ನಡದಲ್ಲಿ ಶ್ರೀ ಎಂದು ಬರೆಯಲಾಗಿದೆ. ನೀವು ಸಂಸ್ಕೃತದಲ್ಲಿಯೂ ಬರೆಯಬಹುದು, ಇಲ್ಲವಾದರೆ ಕನ್ನಡದಲ್ಲಿಯೂ ಬರೆಯಬಹುದು.
ನಂತರ ನಾಲ್ಕು ದಿಕ್ಕಿಗೆ ಪದ್ಮವನ್ನು ಬರೆಯಬೇಕು. ನಂತರ ಸ್ವಸ್ತಿಕವನ್ನು ಬರೆಯಬೇಕು. ಕೆಳಗಡೆ ಲಕ್ಷ್ಮೀ ಪಾದಗಳನ್ನು ಬಿಡಿಸಬೇಕು. ಮೇಲೆ ಶ್ರೀ ಮಹಾಲಕ್ಷ್ಮೀ ಪ್ರಸೀದ ಎಂದು ಬರೆದು ಪದ್ಮವನ್ನು ಬರೆದು ಕೆಳಗಡೆ, ನಂತರ ಎಡಬಲದಲ್ಲಿ ಶಂಖಚಕ್ರಗಳನ್ನು ಬಿಡಿಸಬೇಕು. ನಂತರ ಒಂದು ದೀಪವನ್ನು ಹಚ್ಚಿಟ್ಟು ರಂಗೋಲಿ ಮೇಲೆ ಅರಿಶಿಣ ಕುಂಕುಮವನ್ನು ಏರಿಸಬೇಕು. ಈ ರಂಗೋಲಿ ಹಾಕಿದ ಮೇಲೆ ನಿಮಗೆ ಯಾವ ಲಕ್ಷ್ಮೀ ಸ್ತೋತ್ರ ಬರುತ್ತದೆಯೋ ಅದನ್ನು ಹೇಳಿಕೊಳ್ಳಬಹುದು. ಸ್ತೋತ್ರ ಇಲ್ಲವೇ ಹಾಡು ಯಾವುದು ಬೇಕಾದರೂ ನೀವು ಹೇಳಿಕೊಳ್ಳಬಹುದು. ನಾನು ಈಗ ಪದ್ಮಪುರಾಣದಲ್ಲಿ ಉಲ್ಲೇಖಿಸಿದಂತೆ ಇಂದ್ರನು ಪಠಿಸಿದ ಶ್ರೀ ಮಹಾಲಕ್ಷ್ಮೀ ಅಷ್ಟಕವನ್ನು ಹೇಳುತ್ತಿದ್ದೇನೆ. ಇಂದ್ರನು ಈ ಮಹಾಲಕ್ಷ್ಮೀ ಅಷ್ಟಕವನ್ನು ಹೇಳಿ ಸಂಪತ್ತು ಐಶ್ವರ್ಯವನ್ನು ಪಡೆದು ಉನ್ನತ ಸ್ಥಾನವನ್ನು ಪಡೆದಿದ್ದಾನೆ. ಈ ಮಹಾಲಕ್ಷ್ಮೀ ಅಷ್ಟಕವನ್ನು ಹೇಳುವುದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಧನ ಧಾನ್ಯಾದಿಗಳ ಸಮೃದ್ಧಿ ಹಾಗೂ ಒಳ್ಳೆಯ ಭವಿಷ್ಯವನ್ನು ಪಡೆಯಬಹುದಾಗಿದೆ. ಈಗ ಶ್ರೀ ಮಹಾಲಕ್ಷ್ಮೀ ಅಷ್ಟಕವನ್ನು ಹೇಳೋಣ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ.
ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲಸೂಕ್ಷ್ಮಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮ್ಯಷ್ಟಕಂ ಸ್ತೋತ್ರಂ ಯಃ ಪಠೇದ್ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೆ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯ ಪಠೇ ನಿತ್ಯಂ ಧನಧಾನ್ಯ ಸಮನ್ವಿತಃ. ತ್ರಿಕಾಲಂ ಯ ಪಠೇ ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮಿ ಭವೇ ನಿತ್ಯಂ ಪ್ರಸನ್ನ ವರದಾ ಶುಭಂ. ಈ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸುವುದರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗಿ ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಹಾಗೂ ಧನ ಸಂಪತ್ತು ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಹಾಗೂ ಶ್ರೀ ಮಹಾಲಕ್ಷ್ಮಿಯು ನಮ್ಮ ಮೇಲೆ ಪ್ರೀತಳಾಗಿ ನಾವು ಸುಖ ಸಂತೋಷದಿಂದ ಇರುವಂತೆ ಅನುಗ್ರಹಿಸುತ್ತಾಳೆ.